ಹಲೋ, ನಮಸ್ತೆ ಫ್ರೆಂಡ್ಸ್, ಹೇಗಿದ್ದೀರಾ? ಹಲೋ, ನಮಸ್ತೆ ಫ್ರೆಂಡ್ಸ್, ಹೇಗಿದ್ದೀರಾ? ಶೌರ್ಯ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾವು ಸಬ್ಸ್ಕ್ರೈಬರ್ ಜೊತೆ ಮಾತುಕತೆ ಆಡಬೇಕಂತ ಲೈವ್ ಸ್ಟಾರ್ಟ್ ಮಾಡಿದ್ದೀವಿ. ಏನು ಮಾಡ್ತಿದ್ದೀರಾ? ಮೆಸೇಜ್ ಮೀ, ಮೆಸೇಜ್ ಮಾಡಿ. ಹಾಂ, ಯಾರೂ ಜಾಯ್ನೇ ಆಗ್ತಿಲ್ಲಲ್ವಾ ನಮ್ಮ ಲೈವ್ಗೆ? 10,000 ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಬರೀ ಒನ್ ಪೀಪಲ್ ಮಾತ್ರ ಜಾಯ್ನ್ ಆಗಿದ್ದೀರಾ. ಲೈಕ್ ಮಾಡಿ. ನಮ್ಮ ಚಾನಲ್ ನಿಮಗೆ ಹೇಗೆ ಅನಿಸ್ತಿದೆ? ಮೆಸೇಜ್ ಮಾಡಿ. ಮೆಸೇಜ್ ಮಾಡಿ ಫ್ರೆಂಡ್ಸ್, ನಿಮ್ಮ ಜೋಡಿ ಮಾತಾಡಬೇಕಂತ ನಾವು ಲೈವ್ನ ಸ್ಟಾರ್ಟ್ ಮಾಡಿದ್ದೀವಿ. 5 ಮೆಂಬರ್ಸ್ ಇದ್ದೀರಾ, ಏನಾದರೂ ಮೆಸೇಜ್ ಮಾಡಿ. ನಮ್ಮ ಚಾನಲ್ ನಿಮ್ಗೆ ಹೇಗೆ ಅನಿಸ್ತಾ ಇದೆ? ನಮ್ಮ ವಿಡಿಯೋನ ಡೈಲಿ ನೋಡ್ತೀರಾ? ಲೈಕ್ ಮಾಡಿ, ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಮೆಸೇಜ್ ಮಾಡಿ, ಚಾಟ್ ಮಾಡಿ. 5 ಜನ ಪೀಪಲ್ಸ್ ಇದ್ದೀರಾ. ಚಾಟ್ ಮಾಡಿ, ಲೈಕ್ ಮಾಡಿ. ಏನು ಮಾಡ್ತಿದ್ದೀರಾ ಫ್ರೆಂಡ್ಸ್? ಹೇಗಿದ್ದೀರಾ?
ನಾನು ತಿನ್ನತೀನಿ.
ಸಾಯಂಕಾಲ ಚಹಾ ಆಯಿತಾ ಫ್ರೆಂಡ್ಸ್?
ನಾನು ತಿನ್ನತೀನಿ. ನಾನು ತಿನ್ನ.
ಸಾಯಂಕಾಲ ಚಹಾ ಆಯಿತಾ ಫ್ರೆಂಡ್ಸ್? ಮೆಸೇಜ್ ಮಾಡಿ. 3 ಜನ ಇದ್ದೀರಾ.
6 ಮೆಂಬರ್ಸ್ ಇದ್ದೀರಾ ನಮ್ಮ ಚಾನಲ್ಗೆ, ಮೆಸೇಜ್ ಮಾಡಿ. ಫ್ರೆಂಡ್ಸ್, ಏನು ಮಾಡ್ತಿದ್ದೀರಾ? ಚಹಾ ಆಯಿತಾ? ಲೈಕ್ ಮಾಡಿ ಯಾರಾದರೂ. ಅಯ್ಯಪ್ಪ, ಅಷ್ಟಕ್ಕೊಂದ್ಯಾ? ಅದ್ರೊಳಗೆ ಹಾಕಪ್ಪ, ಅಷ್ಟು ಭಾಳ ಅದು, ಅದ್ರೊಳಗೆ ಹಾಕ. ಮಾತಾಡಿ ಫ್ರೆಂಡ್ಸ್, ಮಾತಾಡಿ. ಯಾರು ಚಾಟೆ ಮಾಡ್ತಿಲ್ಲಲ್ವಾ? ಯಾಕೆ? ನಮ್ಮ channel ಬಗ್ಗೆ ಏನಾದರೂ ಮಾತಾಡಿ. ನಮ್ಮ channel ನೋಡ್ತಿದ್ದೀರಾ ಅಥವಾ ಇಲ್ವಾ ನೀವು? ಮೆಸೇಜ್ ಮಾಡಿ ಫ್ರೆಂಡ್ಸ್. ಏನು ಯಾರೂ ಮೆಸೇಜೇ ಮಾಡ್ತಿಲ್ಲ. ಇವತ್ತು ನಾನು ತುಲಾ ರಾಶಿಯ ಬಗ್ಗೆ ಒಂದು ವಿಡಿಯೋನ ಹಾಕಿದ್ದೀನಿ, ಯಾರಾದರೂ ನೋಡಿದ್ರಾ? ಹೇಗೆ ಅನಿಸ್ತು ನಮ್ಮ ವಿಡಿಯೋ? ವಿಡಿಯೋ ನೋಡಿ, ವಿಡಿಯೋ ಡಿಸ್ಕ್ರಿಪ್ಷನ್ನಲ್ಲಿ ಮೆಸೇಜನ್ನು ಹಾಕಿ, ವಿಡಿಯೋ ಚಾಟ್ ಬಾಕ್ಸ್ನಲ್ಲಿ ಮೆಸೇಜ್ ಹಾಕಿ, ಮಾತಾಡಿ ಫ್ರೆಂಡ್ಸ್. ಏನಾದರೂ ಚಹಾ ಆಯಿತಾ? ಅಡುಗೆ ಏನು ಮಾಡ್ತಿದ್ದೀರಾ ಇವತ್ತು? ಏನು ಸ್ಪೆಷಲ್ ಅಡುಗೆ?
ನಾನು
ಮಾತಾಡೋದೇ ಇಲ್ಲ ನಮ್ಮ ಸಬ್ಸ್ಕ್ರೈಬರ್ಸ್. ಏನು ಸ್ಪೆಷಲ್ ಅಡುಗೆ, ಏನು ಮಾಡ್ತಿದ್ದೀರಾ? ನೀವು ಮಾತಾಡಿದರೆ ತಾನೇ ನಾವು ಮಾತಾಡೋಕ್ಕಾಗೋದು. ಮೆಸೇಜ್ ಮಾಡಿ ಫ್ರೆಂಡ್ಸ್. 7 ಜನ ಇದ್ದೀರಾ, ಏನಾದರೂ ಮೆಸೇಜ್ ಮಾಡಿ. ಹೇಗಿದ್ದೀರಾ, ಏನು ಮಾಡ್ತಾ ಇದ್ದೀರಾ? ನಾವು ಇನ್ನು ಆಲೂ ಪರೋಟ ಮಾಡಬೇಕಂತ ರೆಡಿ ಮಾಡ್ತಾ ಇದ್ದೀವಿ. ನಿಮ್ಮ ಮನೆಯಲ್ಲಿ ಏನು ಸ್ಪೆಷಲ್ ಅಥವಾ ನೀವೇ ಏನು ಮಾಡ್ತಿದ್ದೀರಾ ಅಡುಗೆ? ನಾನು ಆಲೂ ಪರೋಟ, ಬೇಳೆ ಸಾಂಬಾರು ಮಾಡಬೇಕಂತ ರೆಡಿ ಮಾಡ್ತಾ ಇದ್ದೀನಿ.
ಚಾಟ್ ಮಾಡಿ ಫ್ರೆಂಡ್ಸ್. ಏಪು ಅದ್ರಾಗ ಹಾಕೋನಷ್ಟು ಪಪ್ಪಾಗ ಬೇಕವು, ಪಪ್ಪಾಗ ಬೇಕು ಹಾಕ್, ನಿಂಗೆ ಎಷ್ಟು ಬೇಕು ಅಷ್ಟು ತಗೋ.
ಅಪ್ಪ ಸುಡಿತೀನಿ.
ಚಾಟ್ ಮಾಡಿ ಫ್ರೆಂಡ್ಸ್, ಚಾಟ್ ಮೀ. ಮೂರು ಜನ ಇದ್ದೀರಾ, ಲೈಕ್ ಆದರೂ ಮಾಡಿ. ಚಾಟ್ ಮಾಡಲಿಲ್ಲ ಅಂದರೆ ಲೈಕ್ ಆದರೂ ಮಾಡಿ friends. Silent silent my subscribers. ಏನು ಚಾಟೇ ಮಾಡ್ತಿಲ್ಲ ಯಾರು, ಯಾಕೆ ಹೀಗೆ ಸೈಲೆಂಟ್ ಆಗಿಬಿಟ್ಟಿದ್ದೀರಾ?
ಬೇಕು ನಂದು.
ನಾವು ಲೈವ್ನ ಸ್ಟಾರ್ಟ್ ಮಾಡಿ 7 ನಿಮಿಷವಾಯಿತು, ಆದರೂ ಒಬ್ಬರು ನಮ್ಮ ಚಾಟ್ಗೆ ಮಾಡಿಲ್ಲ. ನಮ್ಮ ಚಾನಲ್ಗೆ, ನಮ್ಮ ಲೈವ್ಗೆ ಯಾರೂ ಚಾಟ್ ಮಾಡ್ತಿಲ್ಲ. ಹಾಯ್, ಹೇಗಿದ್ದೀರಾ? 7 ಜನ ಇದ್ದೀರಾ, ಹಾಯ್ ಅಂತಾದರೂ ಮೆಸೇಜ್ ಮಾಡಿ. ಏನು ಮಾಡ್ತಿದ್ದೀರಾ? ಕಾಫಿ, ಟೀ ಅಥವಾ ತಿಂಡಿ ಮಾಡಿದ್ರಾ ಈಗ?
ನಾನು ತಿನ್ನತೀನಿ.